ಅವಳು ರಿಷಿಕಾ ಕವ ಅಂತ ಬರ್ತಾಳು ಒಳ್ಳೆನೆ ಬಾಯ್ ಬಾಯ್ ಬಡ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಸೊ ಅವಳು ರಿಷಿಕಂಗ್ ಕೊಡ್ತಾ ಇದ್ದಿದ್ದಂತ ಕೊಡ್ಬೇಕಾಗಿದ್ದಂತ ಟಕ್ಕರ್ ಯಾವ್ದು ಇವನು?
ಹ್ಮ್
ಏಯ್ ನಿಂತ್ಕೋ ಇಲ್ಲಿ ಅಂತಂದ್ರೆ ನಿಂತ್ಕೋಬೇಕಾಗಿತ್ತು ಅವಳು.
ಹ್ಮ್
ಯಾಕೆಂದ್ರೆ ಮಂಡ್ಯ ಧೂಲಿ ಕಣ್ರಿ ಅವನು, ಮಂಡ್ಯ ಧೂಲಿ ಆಗಿದ್ದವನು.
ಮಂಡ್ಯ ದುಲಿ ಆಗಿರ್ಬೋದು. ಅಂದ್ರೆ ನೀವು ಅವಳಿಗೇನು ರಿಯಾಕ್ಟ್ ಮಾಡಿಲ್ಲ ಅಂತ.
ನೋಡಿ ಹೊಡಿ ಏನ್ ರಿಯಾಕ್ಟ್ ಮಾಡ್ದಾರಿ ಇವನು?
ಚಟ ಚೀರಾಟ ಇವೆಲ್ಲ ನಾಲ್ಕ್ ದಿನ ಅಂತ ಗೊತ್ತಿರೋದು.
ಅಲ್ಲ ಅವ್ರ ಚಾಟ ಚೀರ ಹಾ ಓಕೆ ಹಾ ಹಾ
ಅದಕ್ಕೋಸ್ಕರ ಆತ ಬಾಳ್ಬೇಕು ಅಂದ್ರೆ ತಾಳ್ಬೇಕು ಅನ್ನೋ ಗುಣ ಇರೋದಕ್ಕೋಸ್ಕರ ಹಳ್ಳಿ ಮಣ್ಣಿಂದ ಬರೋದಕ್ಕೋಸ್ಕರ ಸಹಿಸ್ಕೊಂಡಿದ್ದಾನೆ.
ಇಲ್ಲ ನಿಮ್ಗೆ ನೋಡಿ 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 ಇದೇನ್ರಿ ಅವಾಗ್ಲಿಂದ ಹಿಂಗ್ ನೋಡ್ತಾ ಇದೀವಿ?
ಮುರಳಿ, ಬಿಗ್ ಬಾಸ್ ಕಾರ್ಯಕ್ರಮ ರಾತ್ರಿ ನೋಡಿರ್ಲಿಲ್ಲ.
ಅಯ್ಯೋ Bigg Boss Bigg Boss Bigg Boss ಏನ್ big boss?
Kannada big boss ಏನ್ ಇಡೀ ಜಗತ್ತು ನಮ್ ಕರ್ನಾಟಕದಾದ್ಯಂತ ಹೆಣ್ಮಕ್ಳು ಗಂಡ್ ಮಕ್ಳು ಎಲ್ರು ನೋಡ್ತಾರೆ.
ಹ್ಮ್
ನೀವು ನೋಡ್ ನೋಡೋದಿಲ್ಲ ಬಿಗ್ ಬಾಸ್?
ಅಲ್ಲ ನಾವು ನೋಡ್ತಾ ಇದೀವಿ ಬಿಡಿ, ಅದ್ರದಲ್ಲ.
ಮತ್ತೆ
ಹಂಗಂತ ಡ್ಯೂಟಿ ಟೈಮ್ ನಲ್ಲಿ ಈಗ ಏನೋ ಕಂಟೆಂಟ್ ಮಾಡೋಣ ಅಂತ ಕುತ್ಕೊಂಡ್ರೆ ಮೊಬೈಲ್ ಹಿಡ್ಕೊಂಡ್ ಬಿಗ್ ಬಾಸ್ ನೋಡ್ತೀನಿ ಅಂತಿರಲ್ರಿ.
ಅಂದ್ರೆ ಈ ಸಾರಿ ಬಿಗ್ ಬಾಸ್ ಅಲ್ಲಿ ಒಂದ್ ಟ್ರೆಂಡಿಂಗ್ ಏನು ಅಂದ್ರೆ ಮುರಳಿ, ಒಂದು ಹಳ್ಳಿಯಿಂದ ಹೋಗಿರುವಂತ ಗ್ರಾಮೀಣ ಪ್ರತಿಭೆ ಅಂದ್ರೆ ಗಿಲ್ಲಿ ನಟ.
ಹ್ಮ್ ಹ್ಮ್
ಆ ಗಿಲ್ಲಿ ನಟ ಇರೋದಕ್ಕೆ ಎಲ್ಲರೂ ಕೂಡ ನೋಡ್ತಾ ಇದ್ರೆ ಅದಕ್ಕೋಸ್ಕರ.
ಅಲ್ಲ ಅದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಓಕೆ.
ಯಾಕೆ ಅಂದ್ರೆ ಅಷ್ಟು ಪ್ರಾಮಾಣಿಕವಾಗಿ ಆಡ್ತಾ ಇದ್ದಾನೆ, ನೋಡ್ತಾ ಇದಾರೆ.
ಹ್ಮ್ ಹ್ಮ್
ಹಂಗಂತ ಅನ್ಬಿಟ್ಟು ಕೆಲ್ಸ ಕಾರ್ಯ ಬಿಟ್ಟು ನೋಡಿ ಅಂತ ಅನ್ಬಿಟ್ಟು ಗಿಲ್ಲಿನೂ ಹೇಳಿಲ್ಲ, ಗಿಲ್ಲಿ ಫ್ಯಾಮಿಲಿನೂ ಹೇಳಿಲ್ಲ, ಬಿಗ್ ಬಾಸ್ನವರು ಹೇಳಿಲ್ಲ, ಯಾರು ಹೇಳಿಲ್ಲ.
ಹೌದೌದು.
ಕೆಲ್ಸದ ಪಾಡಿ ಕೆಲ್ಸ ಮಾಡೋಣ ಫಸ್ಟ್. ಈಗ ಓಕೆ, ಏನು ಬಿಗ್ ಬಾಸ್ ಕಂಟೆಂಟ್ ಮಾಡೋಣ ಅಂತನಾ?
ಹ್ಮ್ ಹ್ಮ್
ಎಸ್ ಹೇಳಿ, ಏನು ಬಿಗ್ ಬಾಸ್ ಕಂಟೆಂಟ್ ಏನ್ ಮಾಡ್ಬೇಕು ಇವತ್ತು ಹಂಗಾದ್ರೆ?
ಬಿಗ್ ಬಾಸ್ ಅಲ್ಲಿ ಅಂದ್ರೆ ಈ ಸೀಸನ್ ಅಲ್ಲಿ ನಂಬರ್ ಒನ್ ಕಂಟೆಸ್ಟೆಂಟ್ ಪಕ್ಕ ಆಟ ಆಡ್ತಾ ಇರೋನು ಅಂತಂದ್ರೆ ಗಿಲ್ಲಿ.
ಹಾ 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 ಖಂಡಿತ ಹೌದು.
ಎಲ್ರು ಕೂಡ ಕರ್ನಾಟಕದಾದ್ಯಂತ ಯಾರೇ ಕೇಳಿದ್ರು ಯಾರು ಹೇಳಿದ್ರು ಕೂಡ ಗಿಲ್ಲಿ ಗೆಲ್ಬೇಕು ಅಂತಾರೆ. ನಮ್ಮ ಇಚ್ಛೆನೂ ಅದೇ ಕೂಡ.
ಹ್ಮ್ ಅಲ್ಲ ಖಂಡಿತವಾಗಿ ನಮ್ಮಿಚ್ಛೆನೂ ಅದೇನೆ.
ಹ್ಮ್
ಆದ್ರೆ ಏನ್ ಗೊತ್ತಾ, ನಾನು ಎಲ್ರಿಗೂ ಕೇಳೋದು ನೋಡ್ರಪ್ಪ, ಎಲ್ರೂನು ಬಡ ಫ್ಯಾಮಿಲಿಯಿಂದಾನೇ ಹೋಗಿರ್ತಾರೆ.
ಹ್ಮ್
ಈಗ ಮಾದೇವ್ ಅವರು ಬಡವರೇ, ನಾವು ಬಡವರೇನೆ, ಅರ್ಥ ಆಯ್ತಾ?
ಹ್ಮ್
ನಾ ಮಾದೇವ್ ಸರ್ ಏನೋ ವೈಟ್ ಅಂಡ್ ವೈಟ್ ಹಾಕೋಬಹುದು, ನಾನೊಂದ್ ಸ್ವಲ್ಪ ಡಲ್ ಹಾಕೋಬಹುದು.
ಹ್ಮ್
ಅಷ್ಟನ್ನು ಬಿಟ್ರೆ ಇಬ್ರು ಬಡವ್ರೆ. ಏ ಏನ್ ಮಾದೇವ್ ಸರ್ ಬಿಳಿ ಬಟ್ಟೆ ಹಾಕಂತಾರೆ, ಅವ್ರಿಗೇನ್ ಕ್ರಿ ಸಪೋರ್ಟ್ ಮಾಡ್ತೀರಾ? ಅವ್ರು ಯಾವಾಗ್ಲೂ ವೈಟ್ ಅಂಡ್ ವೈಟ್ ಅಲ್ಲಿ ಇರ್ತಾರೆ, ನಮಗ್ ಸಪೋರ್ಟ್ ಮಾಡ್ರಿ, ನಾವ್ ಬಡವ್ರ ಮಕ್ಳು ಅಲ್ಲ.
ಹ್ಮ್
ಎಲ್ಲಾರು ಬಡವ್ರ ಮಕ್ಳೇ. ಅಲ್ಲಿ ಶ್ರೀಮಂತರ ಮಕ್ಳು ಅಂತಂದ್ರೆ ಅವ್ರ ಅಶ್ವಿನಿ, ಆ ಅವರೆಲ್ಲ ಜಾನ್ವಿ ಪಾನ್ವಿ ಅಪಾರ್ಟ್ಮೆಂಟ್ ಅಲ್ಲಿ ಇರೋರು ಶ್ರೀಮಂತರ ಮಕ್ಳು.
ಅಲ್ಲ, ಆಲ್ಮೋಸ್ಟ್ ಅಲ್ಲಿ ಒಂದ್ ಇಬ್ರು ಮೂರ್ ಜನ ಬಿಟ್ರೆ ಮುರಳಿ ಅವ್ರೆ ಎಲ್ರು ಕೂಡ ಅನುಕೂಲವಾಗಿರೋರೆ.
ಹಾ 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 ಅಲ್ಲ ಎಲ್ರು ಅನುಕೂಲವಾಗಿರೋರು ಅಂತ ನಿಮ್ಗೆ ಹೆಂಗ್ರಿ ಗೊತ್ತು? ಈಗ ನಿಮ್ಗೆ ಆತರ ತಗೊಳೋದಕ್ ಹೋದ್ರೆ ಧ್ರುವಂತು ಅವನು ಎಂಟು ಸೀರಿಯಲ್ ಮಾಡೋನೆ, ಎಂಟು ಸೀರಿಯಲ್ ಮಾಡಿದ್ರು ಅವನೇನ್ ಸ್ವಂತ ಮನೇಲಿ ಇದ್ದಾನ?
ಹ್ಮ್ ಹ್ಮ್ ಸರಿ, ಈಗ ಧ್ರುವಂತೆ ತಗೋಣ, ನಾವೇನ್ ಧ್ರುವಂತ್ ವಿರುದ್ಧ ಅಲ್ಲ.
ಹಾ ಹಾ
ಧ್ರುವಂತ್ಗೂ ನಮ್ ಗಿಲ್ಲಿಗೂ ತಕೊಂಡ್ರೆ ನೀವು ಕರ್ನಾಟಕದಲ್ಲಿ ನೂರ್ ಜನ ಕೇಳಿದ್ರೆ ತೊಂಬತ್ತು ಜನ ಹೇಳುದು ಗಿಲ್ಲಿನೇ ಸರಿ, ಗಿಲ್ಲಿನೇ ಗೆಲ್ಬೇಕು ಅಂತ.
ಹಾ ಹ್ಮ್ ಹೌದು ಸ್ವಾಮಿ, ನಾನ್ ಹೇಳೋದು ಅದನ್ನೇನೆ, ಗಿಲ್ಲಿನೇ ಚೆನ್ನಾಗ್ ಆಡ್ತಾ ಇದ್ದಾನೆ ಅಂತ.
ಹ್ಮ್
ನಾನ್ ಹೇಳೋದ್ ಏನಪ್ಪಾ ಅಂತಂದ್ರೆ ಗಿಲ್ಲಿ ಬಗ್ಗೆ ನಂದು ನೆಗೆಟಿವ್ ಇಲ್ಲ ಇಲ್ಲಿ.
ಓಕೆ.
ಆದ್ರೆ ಗಿಲ್ಲಿ ಇನ್ನೂನು ಗಿಲ್ಲಿಲಿ ಈ ಗಿಲ್ಲಿ ದಾಂಡ್ ಗೊತ್ತಲ್ವಾ, ಗಿಲ್ಲಿ ಅಂತ ಇಕ್ಕಿರೋ ಉದ್ದೇಶನೇ ಗಿಲ್ಲಿ ದಾಂಡ್ ಅಂದ್ರೆ ಅವ್ನ್ ಇರೋದೇನೆ.
ಹ್ಮ್
ಅವ್ರ ಫ್ರೆಂಡ್ ಯಾವಾಗ್ಲೂ ಹೇಳಿದ್ ನಾನ್ ಕೇಳಿದ್ದೆ, ಅವ್ರ ಫ್ರೆಂಡ್ ಹೇಳಿದ್ರು ಅವನು ನೋಡೋದಕ್ ಸೇಮ್ ಒಳ್ಳೆ ಗಿಲ್ಲಿ ದಾಂಡ್ ಆಡ್ತದಲ್ಲ ಗಿಲ್ಲಿ ತರ ಇದ್ದ ಅವನು ಅಂತ ಅನ್ಬಿಟ್ಟು.
ಏನಂತ? ಗಿ- ಗಿಲ್ಲಿ ತರ ಇದ್ದೇನೆ ಅಂತಾರೆ. ಹ್ಮ್ ಹ್ಮ್
ಸೊ ಆ ಗಿಲ್ಲಿ ಒಂದು ಸರಿ ಹೊಡೆದಿಂಗ್ ಬಿಟ್ರೆ ಫಳ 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 ಅಂತ ಒಳ್ಳೆ ಇದೋದಂಗ್ ಹೋಗುತ್ತೆ, ರಾಕೆಟ್ ಹೋದಂಗೆ.
ಹೌದೌದು.
ಹಂಗೆ ಗಿಲ್ಲಿ ಬರೀ ಕಾಮಿಡಿ ಅಂದ್ರೆ ಕಾಮಿಡಿಯಿಂದಾನೇ ಫೇಮಸ್ ಆಗಿದ್ದಾನೆ, ಓಕೆ, ಅವ್ನ್ ಕಾಮಿಡಿ ಮಾಡ್ತಾ ಇರೋದ್ ಸರಿ, ಎಲ್ಲಾನು ಸೂಪರ್, ಅದ್ರ ಬಗ್ಗೆ ಮಾತಾಡಂಗೆ ಇಲ್ಲ.
ಓಕೆ. ಹ್ಮ್
ಆದ್ರೆ ಗಿಲ್ಲಿಗೆ ಇನ್ನೂ ಎಕ್ಸ್ಟ್ರಾ ಟ್ಯಾಲೆಂಟ್ಸು ತುಂಬಾ ಇದಾವ್ರಿ. ಅದ್ ಯಾವ್ದೋ ಒಂದ್ ದೊಡ್ಡವ ದೊಡ್ಡವ ಸಾಂಗ್ ಆಡ್ದ ಅವ್ನು, ಗೊತ್ತಲ್ವಾ?
ಹ್ಮ್ ಹ್ಮ್ ಏ ಗೊತ್ತು, ದೊಡವ ದೊಡವ ದೋಸೆ ಕೊಡು.
ಆ ಅದು ನೀವು ನಂಬಲ್ಲ, ನಾವು ಹೊರಗಡೆ ಪಬ್ಲಿಕ್ ರಿವ್ಯೂಗ್ ಹೋದ್ರುನು ಬರೀ ಅದೇ ಸಾಂಗು.
ಹ್ಮ್
ಫಸ್ಟ್ ಅಣ್ಣ ಗಿಲ್ಲಿ ದೊಡವ ದೊಡವ ದೋಸೆ ಕೊಡು ಅವರೇ.
ಹ್ಮ್ ಚಿಕ್ಕವು ಚಿಕ್ಕವು ಚಕ್ಲಿ ಕೊಡು, ನಮ್ಮಪ್ಪ ರಾಜ, ಕೊತ್ಮುರಿ ಬೀಜ, ಸಾರ್ಗಾಕೋ ಸೊಪ್ಪು, ನೀವು ಮಾಡಿದ ತಪ್ಪು.
ಹಾ ಹಾ ತಪ್ಪು. ಆ ಹಂಗೆ ಆನ್ ಸ್ಪಾಟ್ ನಲ್ಲಿ ಅಷ್ಟು ಟ್ಯಾಲೆಂಟ್ ಇದೆ ಅಂದ್ರೆ ಅವನ್ಗೆ ಯಾವ್ದೋ ಒಂದು ಖಾಲಿ ಪಲಾವ್ಗಳನ್ನೆಲ್ಲ ಅವ್ರನ್ನ ಮಾತಾಡ್ಕೊಂಡ್ ಕುತ್ಕೊಂಬೋದು, ಆ ಯಮ್ಮನ್ ಬಗ್ಗೆ ಇವನ್ ಬಗ್ಗೆ ಅವನ್ ಬಗ್ಗೆ ಅಂದ್ಕೊಂಡ್ ಕುತ್ಕೊಳ್ಳೋದ್ರಿಂದನ ಗಿಲ್ಲಿಗೆ ಅವನು ಇಮ್ಮ ಅಂದ್ರೆ ಅವನ್ ಟ್ಯಾಲೆಂಟ್ ಎಲ್ಲೋ ಒಂದ್ ಕಡೆ ಕುಗ್ತಾ ಇದೆ.
ಅದು ಆ ಸ್ಪಾಟ್ ಅಲ್ಲಿ ಹೇಳ್ತಾನಲ್ಲ. ಹ್ಮ್
ಬಿಗ್ ಬಾಸ್ ಅನ್ನೋದು ಅವನಲ್ಲಿರುವಂತದ್ದು ಒಳಗಡೆ ಇರೋದ್ನ ಎತ್ತಿ ತೋರಿಸ್ಬೇಕು. ಗಿಲ್ಲಿಗ ಆ ಒಂದು ಎಲ್ಲ ಐತ್ರಿ, ಆ ಒಂದ್ ಕೆಪಾಸಿಟಿನೂ ಐತೆ, ಕೆಪಬಿಲಿಟಿನೂ ಐತೆ.
ಹ್ಮ್
ಗಿಲ್ಲಿ ಅಂತಂದ್ರೆ ನನ್ನ ಮಗಂದ್ ಅವ್ನಿಗೆ ಎಲ್ಲಾ ಟ್ಯಾಲೆಂಟ್ಗಳು ಇದ್ದು ಬರೀ ಕಾಮಿಡಿಗೊಂದಕ್ಕೆ ಸೀಮಿತವಾಗಿದ್ದಾನಲ್ಲ. ಮಲ್ಲನ್ನ ಮೀರಿಸ್ಬೋದ್ರಿ ಅವ್ನು. ಆ ಒಂದು ಸ್ಪಾನ್ ಸ್ಪಾಟ್ ನಲ್ಲಿ ಆತರ ಸಾಂಗ್ಸ್ ಗಳನ್ನ ಆಡ್ತಾನೆ ಅಂದ್ರೆ, ಮಲ್ಲು ಈಗ ಆಡಿರೋ ಸಾಂಗ್ಸ್ ಗಳನ್ನೇ ಆಡ್ತಾನ ಅವ್ನ್ ಬಿಟ್ರೆ ಒಳಗಡೆಗೆ ಈ ಎಕ್ಸ್ಟ್ರಾ ಏನ್ ಅವನೇನ್ ಹೊಸ್ದಾಗೇನ್ ಮಾಡ್ತಾ ಇಲ್ಲ, ಗೊತ್ತಾಯ್ತಾ?
ಹ್ಮ್ ಅಂದ್ರೆ ಹ್ಮ್ ಹ್ಮ್ ಹ್ಮ್
ಗಿಲ್ಲಿ ಹಂಗಲ್ಲ, ಗಿಲ್ಲಿ ಆತರನ ಅವನು ಏನಂತಾರೆ ಎಲ್ಲೋ ಆಡ್ ಬಿಟ್ಟಿರೋದ್ನ ಅವ್ನು ಆಡ್ತಾ ಇಲ್ಲ.
ಹ್ಮ್
ಆನ್ ಸ್ಪಾಟ್ ಗುರು ನಾನ್ ಇಲ್ಲಿ ತಗೋ ನಿನ್ಗೇನ್ ಕೊಡ್ಬೇಕಾ ಆ ಸಿಚುವೇಶನ್ ತಕ್ಕಂತೆ ಬಿಡ್ತಾನೆ.
ಹ್ಮ್
ಸೊ ಆಡೋ ಅಂತ ಟ್ಯಾಲೆಂಟ್ ಇದೆ, ಆಡ್ಲಿ.
ಹ್ಮ್
ಮತ್ತೆ ಅವನ್ಗ ಒಂದು ಏನಂತಾರೆ ಸ್ಟ್ರೆಂತ್ ಇಲ್ವಾ ಅವನು?
ಹ್ಮ್
ಆ ಈಗ ಅಲ್ಲಿರೋರೆಲ್ಲ ನಮ್ಮ ಮೊನ್ನೆ ಅವಳು ಅವಳು ರಿಷಿಕಾ ಅಂತ ಬರ್ತಾಳ ಒಳ್ಳೆನೆ ಬಾಯ್ ಬಾಯ್ ಬಡ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಸೊ ಅವಳು ರಿಷಿಕಂಗ್ ಕೊಡ್ತಾ ಇದ್ದಿದ್ದಂತ ಕೊಡ್ಬೇಕಾಗಿದ್ದಂತ ಟಕ್ಕರ್ ಯಾವ್ದು ಇವನು?
ಹ್ಮ್
ಏಯ್ ನಿಂತ್ಕೋ ಇಲ್ಲಿ ಅಂತಂದ್ರೆ ನಿಂತ್ಕೋಬೇಕಾಗಿತ್ತು ಅವಳು.
ಹ್ಮ್
ಯಾಕೆಂದ್ರೆ ಮಂಡ್ಯ ಧೂಲಿ ಕಣ್ರಿ ಅವನು, ಮಂಡ್ಯ ಧೂಲಿ ಆಗಿದ್ದವನು ನೋಡಿ ಏನ್ ರಿಯಾಕ್ಟ್ ಮಾಡ್ದಾರಿ ಅವನು, ಏನ್ ರಿಯಾಕ್ಟ್ ಮಾಡ್ದ ಹಂಗಂತ ನೋಡಿ.
ಮಂಡ್ಯ ದುಲಿ ಆಗಿರ್ಬೋದು. ಅಂದ್ರೆ ನೀವು ಅವಳಿಗೇನು ರಿಯಾಕ್ಟ್ ಮಾಡಿಲ್ಲ ಅಂತ. ಇದು ಕರ್ನ ಅಲ್ಲಲ್ಲ.
ಅಪಾರ್ಥ ಮಾಡ್ಕೋಬೇಡಿ ಮಹಿಳಾ ಆಯೋಗದವರಾಗ್ಲಿ ಅಥವಾ ಕೆಲವರು ಇರ್ತಾರೆ, ಅಪ ಇವ್ರು ಈ ನನ್ ಮಕ್ಳು ಏನಾದ್ರೂ ಕೆಟ್ಟದಾಗ ಮಾತಾಡಿದ್ರೆ ಸಾಕು ಅಲ್ಲೊಂದ್ ಕಮೆಂಟ್ ಮಾಡೋಣ ಅನ್ನೋಂತ ಕೆಲವು ಕಿಡಿಗೇಡಿಗಳಿರ್ತಾರೆ.
ಹ್ಮ್ ಹ್ಮ್
ಅಪಾರ್ಥ ಮಾಡ್ಕೋಬೇಡಿ, ಹೆಣ್ಮಕ್ಳನ್ನ ಹೊಡೀರಿ, ಹೊಡಿಬೇಕಾಗಿತ್ತು ಗಿಲ್ಲಿ ಅದಲ್ಲ, ಹೊಡಿಬೇಕಂತಾನೆ ಏನಿಲ್ಲ. ಮಾತಿದೆ ಗೊತ್ತಾ, ಒಂದ್ ಗತ್ತಿದೆ ಗೊತ್ತಾ, ಆ ಗತ್ನಲ್ಲಿ ಗಿಲ್ಲಿ ಏಯ್ ನಿಂತ್ಕೋ ಇಲ್ಲಿ ಸಾಕು ಅಂತ ಅಂದ್ಬಿಟ್ಟಿದ್ರೆ ಸೈಲೆಂಟ್ ಆಗೋಗ್ಬಿಟ್ಟಿರೋಳ ಅಮ್ಮ. ಏಯ್ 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 ಅಂತ ಅವನಿಗೆ ಗಿಲ್ಲಿ.
ಹ್ಮ್
ನಾನ್ ಇದೇನಪ್ಪ ಇವನ್ಗೆ ಇಷ್ಟೊಂದ್ ಕೆಪಾಸಿಟಿ ಇದ್ದು ನೋಡ್ರಿ, ಕಷ್ಟಪಟ್ಟು ಬಂದಿರೋರು ಯಾರೇ ಆದ್ರೂನು ಆ ಒಳಗಡೆಯಿಂದ ಒಂದು ಫೈರ್ ಇರುತ್ತೆ, ಆ ಫೈರ್ ಅವನು ಹಾಕ್ಬಿಟ್ಟಿದ್ರೆ ಸಾಕಾಗಿತ್ತು. ಮತ್ತೆ ರಿಷಿಕಾ ಅನ್ನೋ ಒಂದು ಪದ ಗಿಲ್ಲಿ ವಿಚಾರದಲ್ಲಿ ಆ ಅನ್ನಕ್ಕೂನು ಎದ್ರಕೊಂಡ್ಬಿಡೋಳು ಅವಳು.
ಅಲ್ಲ, ನೀವ್ ಹೇಳದ್ ಸರಿ.
ಹಾ
ತುಂಬಾ ಕಷ್ಟಪಟ್ಟು ಮೇಲ್ ಬಂದಂತವ್ರು ರೋಸ ಆವೇಶ ವ್ಯಕ್ತಪಡಿಸ್ಬೇಕು ಅಂತ.
ಹಾ ನಾ
ಆದ್ರೆ ಅದ್ರಲ್ಲೂ ಕೂಡ ವಿಶೇಷವಾಗಿ ತುಂಬಾ ಕಷ್ಟನೇ ಒದ್ದು ತಿಂದು ಬಂದಿರ್ತಾರಲ್ಲ ಅವ್ರಿಗೆ ಇಂಥವು ಏನೇನು ಅಲ್ಲ, ಅರ್ಚಾಟ ಚೀರಾಟ ಇವೆಲ್ಲ ನಾಲ್ಕ್ ದಿನ ಅಂತ ಗೊತ್ತಿರೋದು.
ಹ ಹ ಹ ಅಲ್ಲ ಅರ್ಚಾಟ ಚೀರ ಹಾ ಓಕೆ ಹಾ ಹಾ
ಅದಕ್ಕೋಸ್ಕರ ಆತ ಬಾಳ್ಬೇಕು ಅಂದ್ರೆ ತಾಳ್ಬೇಕು ಅನ್ನೋ ಗುಣ ಇರೋದಕ್ಕೋಸ್ಕರ ಹಳ್ಳಿ ಮಣ್ಣಿಂದ ಬರೋದಕ್ಕೋಸ್ಕರ ಇದ್ದಾನೆ.
ಇಲ್ಲ ನಿಮ್ಗೆ ನೋಡಿ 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 ನೋಡಿ, ನಾ ಈಗ ಬಾಳ್ಬೇಕು ಅಂತ ಅಂದ್ಬಿಟ್ಟು ವ- ಆ ಅಮ್ಮ ಡೈರೆಕ್ಟ್ ಆಗಿ ಹೊಡೆದ್ ಬಿಟ್ಲಲ್ಲ, ಜೋರಾಗೆ ಹೊಡೆದ್ಲು ಚಟ್ ಅಂತ್ರಿ.
ಅಲ್ಲ, ಅದಕ್ಕೆ ಈ ಬಿಗ್ ಬಾಸ್ ಬಂದಾಗ ಸುದೀಪ್ ಅವ್ರು ಬಂದಾಗ ಏನ್ ಆಕ್ಷನ್ ತಗೋಬೇಕು?
ಹಾ ಹ್ಮ್ ಅಲ್ಲ, ಇಲ್ಲಿ ನೋಡಿ ಗಿಲ್ಲಿ ನೋಡಿ, ಸುದೀಪ್ ಅಣ್ಣ ಯಾವಾಗ ಆಕ್ಷನ್ಸ್ ತಗೊಂತಾರೆ ಅಂತ ಅಂದ್ರೆ, ಈಗ ಗಿಲ್ಲಿಲ್ಲೂ ಕೂಡ ಅದೇ ರಿಯಾಕ್ಷನ್ಸ್ ಇದ್ದು, ಏ ಅವಳು ಸರಿ ಇಲ್ಲ, ಅವಳಿಗೆ ಏನಾದ್ರು ಒಂದ್ ಇದನ್ ಮಾಡ್ತೀನಿ ಅದನ್ ಮಾಡ್ತೀನಿ ಅಂದ್ಕೊಂಡು ಅವ್ನ್ ಇದನ್ ಮಾಡಿದ್ರೆ ಸರಿ ಹೋಗಿರೋದು.
ಈಗ ಆಲ್ರೆಡಿ ಲಾಸ್ಟ್ ಟೈಮು ಹ್ಮ್
ಅವಳು ಬಂದು ಮುಖಕ್ಕೆ ಆ ಕರಿದು ಮಸಿ ಬೆಳಿತಾರಲ್ಲ, ಹಿಂಗಂತವಳ್ರಿ ಅವಳ.
ಹ್ಮ್
ಅವಳು ಏನ್ ಅವಳು ಅವಳ ಮನೆ ಅ- ಅಜಾರ ಅಂದ್ಕೊಂಡ್ಬಿಟ್ಟವಳ, ಹಾಲ್ ಅಂದ್ಕೊಂಡ್ಬಿಟ್ಟಿದ್ದಾಳ, ಹಿಂಗ್ ಹಿಡ್ಕೊಂಡ್ ಹಿಂಗೆ ನೆಲ ತೊಳ್ದಂಗ್ ತೊಳಿತಾವಳು ಗಿಲ್ಲಿ ಮಕನ ಮೊನ್ನೆ.
ಹ್ಮ್ ಅಲ್ಲ, ಈಗ ನೀವ್ ಹೇಳ್ದಂಗೆ ಅಲ್ಲಲ್ಲ ನೀವ್ ಹೇಳ್ದಂಗೆ
ಅವನು ಆ ಅವ್ನ್ ಹಿಂಗ್ ಒಂದ್ಸರಿ ಹಿಂಗ್ ಒಂದ್ಸರಿ ಅಂದಿದ ತಕ್ಷಣ ಹಿಂಗ್ ಅಂದ್ಬಿಟ್ಲ ಅವಳು, ಇವ್ನ್ ಹಿಂಗೆ ನಿಂತವ್ನ್ ಹಿಂಗೆ.
ಅಲ್ಲ ಅಲ್ಲ, ಅವರ ಒಂದು ಇರ್ಲಿ ಇರ್ಲಿ, ಅಷ್ಟೊಂದು ಬೇಜಾರ್ ಮಾಡ್ಕೋಬಾರ್ದು.
ಸೊ ಅದೆಲ್ಲ ತುಂಬಾ ಬೇಜಾರಾಯ್ತು. ಹಾ ಹ್ಮ್
ಒಂದ್ ಪ್ರೋಗ್ರಾಮ್ ತರ ನೋಡ್ಬೇಕು, ಅಷ್ಟೊಂದು ಅಪ್ಡೇಟ್ ಆಗ್ಬಾರ್ದು.
ಅಲ್ಲ ನಿ-
ಅವ್ರಿಬ್ರು ಅಂಡರ್ಸ್ಟ್ಯಾಂಡಿಂಗ್. ಗಿಲ್ಲಿ ಆಕೆ ಹೊಡೆದ ತಕ್ಷಣನೇ ತಿರುಗಿ ಹೊಡೆದಿದ್ರೆ ಹ್ಮ್
ಹಾ ಹಾ ಹೊಡಿಬೇಕಾಗಿಲ್ರಿ. ನೋಡಿ, ದಡ್ಡನ್ಗೆ ದೊಣ್ಣೆ ಪೆಟ್ಟಾದ್ರೆ ಬುದ್ಧಿವಂತನ್ಗೆ ಮಾತಿನ ಪೆಟ್ಟು. ರಿಷಾ ದಡ್ಡಿ ಅಲ್ಲ ಅವಳು, ಅರ್ಥ ಆಯ್ತಾ?
ಓಕೆ.
ರಿಷನ್ಗೆ ಮಾತಿನ ಪೆಟ್ಟಿನಲ್ಲಿ ಕೊಟ್ಟಿದ್ದಿದ್ರೆ ಮತ್ತೆ ಅವಳ ಹತ್ರಕ್ ಬರ್ತಾ ಇರ್ಲಿಲ್ಲ ಅವಳು.
ಹ್ಮ್
ಮತ್ತೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ, ನಿನ್ನೆ ನೋಡಿ ರಿಷನ್ದು ಮನಸ್ಥಿತಿ ನೋಡ್ರಿ, ಎಂತ ಕೀಳು ಮನಸ್ಥಿತಿ ಅಂತ ಅಂದ್ಬಿಟ್ಟು ನೋಡಿ ನೀವು. ಆ, ಅಂದ್ರೆ ನಾನೊಬ್ಳು ಬದುಕ್ಬೇಕು, ಹೌದಪ್ಪ ನೀನೊಬ್ಬ ಬದುಕ್ಬೇಕು, ನೀನೊಬ್ಬ ಬದುಕ್ಬೇಕು ಅಂತ ಇನ್ನಿದ್ದವ್ರನ್ನ ಇಬ್ರು ಹಾಳ್ ಮಾಡ್ತಾ ಇದೀಯಲ್ಲ ನೀನು.
ಅಲ್ಲ, ಅದು ಮುರಳಿ ಇಲ್ಲ, ಈಗ ಅದು ಆಟ, ಅದು ಆಟ ಇದ್ದಾಗ ಆಕೆ ಅವಳ ಒಂದು ಆಟ ಏನಿದೆ ಆಕೆ ಆಡ್ತಿದ್ದಾರೆ.
ಪಾಪ ಅವಳ ಸ್ಪಂದನ. ಹಾ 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 ರೇ ಅಲ್ರಿ, ಆ ತರ ಆಟ ಆಡಿದ್ದು ಧನು.
ಹ್ಮ್ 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 ಹ್ಮ್
ಧನುದ್ ನೋಡಿದ್ರ ನೀವು? ಆ ಅವನ ಅವ್ರ ಮನೆಯಿಂದ ಬಂದಿರೋಂತ ಪೇಪರ್ನ ಅವನು ತ್ಯಾಗ ಮಾಡ್ಬಿಟ್ಟು ಧ್ರುವಂತಿ ಕೊಡ್ತಾನೆ. ಅದು ಆಟ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಪರಸ್ಪರವಾಗಿ ಆಟ ಅಂತಂದ್ರೆ ನೀವು ನಿಮ್ ಮೇಲೆ ನಾನು ವಿರೋಧವಾಗಿ ನಿಂತ್ಕೊಂಡು ಡಿಶುಮ್ ಡಿಶುಮ್ ಮಾಡೋದು ಅಥವಾ ನಿಮ್ಮನ್ನ ಯಾವಾಗ್ಲೂ ಆರ್ಗ್ಯೂ ಮಾಡೋದು, ನಿಮ್ಮ ಏನೇ ಒಂದ್ ಮಾತುಗಳಿಗಾದ್ರೂನು.
ಈಗ ಇದು ಗಿಲ್ಲಿದ್ ಹೇಳ್ತಾ ಇದ್ರಿ, ಗಿಲ್ಲಿದು ಹ್ಮ್
ಅಲ್ಲ ಅಲ್ಲ, ಅದನ್ನೇ ಕೇಳಿ ಇಲ್ಲಿ, ನಿಮ್ ಏನೇ ಒಂದ್ ಮಾತುಗಳಿಗಾದ್ರೂನು ನಾನು ವಿರೋಧಿಸೋದೇ ಆಟ ಅಲ್ಲ.
ಹ್ಮ್
ಅರ್ಥ ಆಗ್ತಾ ಇದೆಯಾ? ಏನೇ ಇದ್ರೂ ಕೂಡ ಕೆಲವು ಸಮಯದಲ್ಲಿ ನಾವು ತಗ್ಗುವಂತ ಜಾಗದಲ್ಲಿ ತಗ್ಗಬೇಕು, ಬಗ್ಗುವಂತ ಜಾಗದಲ್ಲಿ ಬಗ್ಬೇಕು, ಎದ್ ನಿಂತ್ಕೊಂಡು ಕೊಡುವಂತ ಜಾಗದಲ್ಲಿ ಕೊಡ್ಬೇಕು. ಅದನ್ನ ಧನು ಬಹಳ ಅದ್ಭುತವಾಗಿ ಮಾಡ್ದ. ಮತ್ತೆ ನಿನ್ ಚಂದ್ರಪ್ರಭು ನೋಡ್ರಿ, ಚಂದ್ರಪ್ರಭಾ ಅಂತ ತಗೊಳೋದಕ್ ಹೋದಾಗ ಚಂದ್ರಪ್ರಭಾ ಕೆಳಗಡೆ ಪಾಪ ಅವನ್ಗೆ ಅಂದ್ರೆ ನನ್ನ ಹೆಂಡತಿ ಮಾಡೋಳು ಬರ್ದವಳು, ನಮ್ಮ ಅಕ್ಕ ಬರ್ದವಳು, ನಮ್ಮ ಅವ್ವ ಬರ್ದವಳು ಅನ್ನೋ ಒಂದು ಗೊಂದಲದಲ್ಲಿದ್ದ.
ಹ್ಮ್
ನನ್ಗೂ ಆ- ಆಸೆ, ನಮ್ಮ ಅಮ್ಮ ಏನಾದ್ರು ಬರ್ದಿದ್ರೆ ಫಸ್ಟ್ ಟೈಮ್ ಬರ್ದಿದ್ದಾಳೆ ಲೆಟ್ರು ಅನ್ನೋದೊಂದು ಖುಷಿ ಇರುತ್ತೆ ಅಂತಾನ. ಆದ್ರೂನು ಬ ಮಲ್ಲೋ ಮಾಳು ನಿಪನಾಳ್ ಅವ್ರು ಕೊಡ್ತಾನೆ ಧ್ರುವಂತು ಮತ್ತೆ ಅವನು.
ಅಲ್ಲ, ಅದರಲ್ಲಿ ನನಗೆ ಇದು ಇದು ಒಂದು ನೆನಪಾಯ್ತು ನೀವು ಹೇಳ್ದಾಗ.
ಅದು ಆಟ ಅಂದ್ರೆ. ಹ್ಮ್ ಹ್ಮ್ ಹಾ
ಚಂದ್ರಪ್ರಭಾ ಅಂತಂದ್ರೆ ಗಿಲ್ಲಿಗಿಂತನೂ ಕೂಡ ಒಂದು ಟ್ಯಾಲೆಂಟೆಡ್ ಆಗಿ ಮೊದಲು ಗುರುಸ್ಕೊಂಡು ವೇದಿಕೆಗೆ ಬಂದವರು.
ಆ, ಹ್ಮ್
ಆದ್ರೆ ಇಲ್ಲಿ ಅವರು ಸಮಾಧಾನವಾಗಿದ್ದಾರೆ, ತಾಳ್ಮೆಯಿಂದ ವ್ಯಕ್ತಪಡಿಸ್ತಿದ್ದಾರೆ.
ಹ್ಮ್
ಆ, ಆದ್ರೆ ಅಲ್ಲಿ ಒಂದ್ ಸಂದರ್ಭ ನಾವ್ ಏನ್ ನೋಡಿದ್ವಿ ಅಂತಂದ್ರೆ, ಆ ಅವ್ರ ತಾಯಿನ ನೆನಪು ಮಾಡ್ಕೊಂಡ್ರು.
ಹ್ಮ್
ಯಾಕೆಂದ್ರೆ ಈತ ತುಂಬಾ ಕಷ್ಟಪಟ್ಟು ಬಂದಿರುವಂತವನು.
ಯಾರು?
ಯಾರು? ಚಂದ್ರಪ್ರಭಾ ಅವರು ತುಂಬಾ ಕಷ್ಟಪಟ್ಟು ತುಂಬಾ ಎಲ್ಲಾ ತರದ ಕೆಲಸಗಳನ್ನ ಮಾಡಿ ಬಂದಿರುವಂತ ವ್ಯಕ್ತಿ.
ಹಾ ಹಾ
ಒಂದ್ ಏನಂದ್ರೆ ಅವ್ರದೊಂದು ಮ ಊರಿದೆ ದೊಡ್ಡೇಗೌಡ ಆ ಊರಲ್ಲಿ ಒಂದ್ ಮನೆ ಕಟ್ಸಿದ್ದಾರೆ ತಾಯಿಗೋಸ್ಕರ.
ನಿಮ್ ನಿಮ್ಗೊಂದ್ ಮಾತು ಹೇಳ್ತೀನಿ ಕೇಳಿ. ಅಲ್ಲ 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 ಹಾ ಹೇಳಿ ಹೇಳಿ.
ಒಂದ್ ನಿಮಿಷ, ಆ ತಾಯಿಗೋಸ್ಕರ ಮನೆ ಕಟ್ಸಿದ್ದಾರೆ.
ಹಾ.
ಅಂದ್ರೆ ಏನಂದ್ರೆ ಈ ಕಲಾವಿದರಾದಾಗ ಒಬ್ಬರು ಒಂದೊಂದ್ ದಿಕ್ಕಲ್ಲಿ ಇದ್ದಂಗ ಆಗ್ಬೇಕಾಗತ್ತೆ.
ಹ್ಮ್
ಹಂಗಾಗಿ ಅವರು ಒಂದ್ ಹಾಡ್ ಹಾಡಿದ್ರು, ಎತ್ತ ತಾಯಿ ಎಂಬ ಪದವು ಅದು ಎಷ್ಟು ಅದ್ಭುತವಾದ್ದು ಅಂತಂದ್ರೆ, ಎತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು, ಬೀಳದಂತೆ ಬಾಡದಂತೆ ನೋಡುವ ತಾಯಿ, ಮಗುವಿಗಾಗಿ ಪ್ರಾಣವನ್ನು ಕೊಡುವಳು ತಾಯಿ, ಎತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು.
ಹ್ಮ್ ಹ್ಮ್ ಹ್ಮ್
ಈ ಹಾಡ್ನ ಅವ್ರು ಇನ್ನೂ ಜಾಸ್ತಿ ಆಡಿದ್ರು. ಈ ಹಾಡ್ನ ಯಾರ ಹತ್ರ ಆಡಿದ್ರು ಅಂದ್ರೆ ಸೂಕ್ತವಾದ ಹತ್ರ ವ್ಯಕ್ತಿ ಹತ್ರ ಆಡಿದ್ರು.
ಹ್ಮ್
ಯಾರು ಅಂತಂದ್ರೆ ಚಿಕ್ಕ ಹುಡುಗಿ ರಕ್ಷಿತಾ ಇದೆಯಲ್ಲ, ರಕ್ಷಿತಾ ಹತ್ರ ಆಡ್ಕೊಂಡು ಒಂದ್ ನುಡಿಸ್ಕೊಂಡು ಪೂರ್ತಿ ಹಾಡಾಡಿದ್ರು.
ಹ್ಮ್
ಯಾಕೆಂದ್ರೆ ಆ ಹುಡುಗಿಗೆ ಬಿಗ್ ಬಾಸ್ ಬಂದಾಗ ಒಂದ್ಸಾರಿ ಬಿಗ್ ಬಾಸ್ ಅಲ್ಲಿ ಒಂದ್ಸಾರಿ ಹೇಳಿತ ಹುಡುಗಿ, ನಮ್ಮಮ್ಮ ಊಟ ಕೊಡುವಾಗ ಇದ್ ಚೆನ್ನಾಗಿಲ್ಲ ಅದ್ ಚೆನ್ನಾಗಿಲ್ಲ ಇಲ್ಲ ಅಂತ ಹಠ ಮಾಡ್ತಿದ್ದಿ, ಈಗ ನಮ್ಮಮ್ಮ ದೂರ ಇರೋದ್ರಿಂದ ನನಗೆ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ, ನಮ್ಮಮ್ಮನ ತ್ಯಾಗ ನನ್ಗೆ ಅರ್ಥ ಆಗ್ತಿದೆ ಅಂತ ಆ ಹುಡುಗಿಗೆ ಒಂದು ರಿಯಲೈಸ್ ಆಯ್ತು.
ಹ್ಮ್ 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 ಹ್ಮ್
ಅದೇ ಬಿಗ್ ಬಾಸ್ ಅಂತಂದ್ರೆ. ಆ ತರ ಅರ್ಥ ಆಗಿರೋ ಹುಡುಗಿ ಹತ್ರ ಆ ತಾಯಿ ಬಗ್ಗೆ ಎಷ್ಟು ದೊಡ್ಡ ವ್ಯಕ್ತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅರ್ಥ ಮಾಡ್ಕೊಳ್ಳೋ ಮನ್ಸು ಅವ್ರ ಹತ್ರ ಶೇರ್ ಮಾಡ್ಕೊಂಡ ಚಂದ್ರಪ್ರಭಾ ನಿಜವಾಗ್ಲೂ ಕೂಡ ಚಂದ್ರಪ್ರಭಾ ಅದೊಂದು ಇಷ್ಟ ಆಯ್ತು.
ಹ್ಮ್ <laughs> ಇಲ್ಲ, ನಿಮ್ಗೊಂದ್ ಮಾತು ಹೇಳ್ತೀನಿ ಕೇಳಿ. ಚಂದ್ರಪ್ರಭಾ ಕಷ್ಟ ಪಟ್ಕೊಂಡ್ ಬಂದಿರೋದು ಅಂತ ಹೇಳಿದ್ರಿ.
ಹ್ಮ್
ಈಗ ನಿಮ್ಗೂ ನಮ್ಗೂ, ನಾವು ಕಷ್ಟ ಪಡ್ತಾ ಇದೀವಿ, ನೀವು ಕಷ್ಟ ಪಡ್ತಾ ಇದ್ದೀರಿ.
ಓಕೆ.
ಆದ್ರೆ ನಿಮ್ಗೆ ಅಂತ ಬಂದಾಗ ಒಂದು ಸೂಕ್ತವಾದ ಸ್ಥಾನ ಸಿಗತ್ತೆ. ಯಾಕೆ ಸೂಕ್ತವಾದ ಸ್ಥಾನ ಸಿಗತ್ತೆ ಅಂತಂದ್ರೆ, ನೀವೇನೋ ಒಂದ್ ಕೆಲಸ ಮಾಡ್ತಾ ಇದ್ದಾಗ ಪ್ರಾಮಾಣಿಕವಾಗಿ ಮಾಡ್ತಾ ಇರ್ತೀರಿ, ಇನ್ನೊಂದು ಮತ್ತೊಂದು. ಆದ್ರೆ ನಾವು ಅದೇ ಕೆಲಸ ಮಾಡೋದಕ್ಕೂ ಏ ಹುಡುಕ್ ಬುದ್ಧಿ ಬಿಡ್ರಿ ರೀ, ಗೊತ್ತಾಯ್ತಾ?
ಹ್ಮ್
ಏ ಹುಡುಕ್ ಬುದ್ಧಿ ಅವನೇನ್ರಿ ಮಾಡ್ತಾನೆ, ಆ ಅವನ್ ಏನ್ ದಬ್ಬಾಕ್ತಾನ್ರಿ, ಅವನು ಅವನೇನ್ ಮಾಡ್ತಾನ್ರಿ, ಇವನೇನ್ ಮಾಡ್ತಾನೆ.
ಹ್ಮ್
ಗಿಲ್ಲಿ ಈ ತರ ಏನಂತಾರೆ ಆ ಅನುಭವಗಳನ್ನ ಪಡ್ಕೊಂಡ್ ಬಂದಿರೋನ್ ಅಂದ್ರೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಓವರ್ ಆಗಿ.
ಹ್ಮ್
ಏ ಅವಂದೇನ್ ಬಿಡ್ರಿ ರೀ, ಅವ್ನು ಇಲ್ಲೇ ಎಲ್ಲಾದ್ರೂ ಮೆಟ್ಟೋಲ್ಕಂಡೆ ಜೀವನ ಮಾಡ್ತಾನ್ರಿ, ಏ ಇವನ ಇವನೇನ್ ಮಾಡ್ತಾನ್ ಬಿಡ್ರಿ, ಏ ಅವಂದ್ ಏನೈತ್ ಬಿಡ್ರಿ ರೀ ಬಿಸಾಕ್ರಿ ಅನ್ನೋ ಮಟ್ಟದ ಅವಮಾನಗಳಿದೆ ಗೊತ್ತಾ. ಆ ಅವಮಾನ ಪಟ್ಕೊಂಡು ಕೆಲಸ ಮಾಡೋದಿದೆ ಗೊತ್ತಾ, ಅದು ಬಹಳ ಕಷ್ಟಕರ ಕೆಲ್ಸ ಅದು.
ಹ್ಮ್
ಈಗ ಊರ್ನಲ್ಲಿ ಇದ್ಕೊಂಡು ಗಿಲ್ಲಿ ಏ ಹೆಂಗ ಅವ್ನ್ ಫೇಮಸ್ ಆದದ್ದು ಪಾಪ, ಮೊಬೈಲ್ ಇಟ್ಕೊಂಡು ಯಾವ್ದೋ ಒಂದ್ ವಿಡಿಯೋ ಮಾಡ್ತಾ ಇದ್ರು. ಅಯ್ಯ ಬಡ್ಡೆ ತವಕೆ ಮಾನ ಮರ್ಯಾದಿಲ್ಲ ಕಣ್ರಿ. ಈಗ ನಮ್ಮನ್ನಾದ್ರೂ ಅದೇನೆ, ಈಗ ನಾವೆಲ್ಲ ಹೋಗಿ ಒಂದ್ ಪಬ್ಲಿಕ್ ರಿವ್ಯೂ ಮಾಡ್ತಾ ಇದೀವಿ ಅಂದ್ರೆ ಈಗ ನೀವಿದ್ದಾಗ ಸಿಗೋ ಬೆಲೆ ಬೇರೆ, ನಾವು ನಾವೇ ಹೋಗಿದೀವಿ ಅಂತಂದ್ರೆ ನಮ್ಗೆ ಆ ಏ ನನ್ ಮಗನ ಬಂದ್ವಪ್ಪ ಮೊಬೈಲ್ ಇಟ್ಕೊಂಡು, ಓಕೆನಾ, ಯಾವ್ದೋ ಒಂದ್ ಕ್ಯಾಮ್ರಾ ಇಟ್ಕೊಂಡ್ ಬಂದ್ವಪ್ಪ ಒಳ್ಳೆ ಈ ಈ ತರ ಮಾತಾಡೋದು ಬೇರೆ.
ಹ್ಮ್ ಹ್ಮ್ ಹೌದು.
ಈಗ ನಿಮ್ಗೂನು ಚಂದ್ರಪ್ರಭುಂದು ಒಂದಿದಾಗತ್ತೆ, ಗಿಲ್ಲಿದು ನಮ್ದು ಒಂದು ಸ್ಟ್ರಗಲ್ ಆಗತ್ತೆ.
ಹ್ಮ್
ಅಂದ್ರೆ ಪ್ರತಿ ದಿನ ಅವಮಾನ, ಪ್ರತಿ ದಿನ ಅಪಮಾನ. ನಾವ್ ಮಾಡಿರೋದೇ ಅದೇ ಕೆಲಸ, ಏ ನಾವೇನೋ ಇದ್ರಲ್ಲಿ ಸಾಧಿಸ್ತೀವಿ ಅನ್ನೋದು ನಮಗ್ ಗೊತ್ತಿರುತ್ತೆ.
ಆದ್ರೆ ಅಕ್ಕಪಕ್ಕದ ಅವಮಾನ ಅಪಮಾನಗಳ ಮಾತುಗಳಿರುತ್ತೆ ಗೊತ್ತಾ, ಅದನ್ನ ಕೇಳೋದಕ್ಕಾಗಲ್ಲ, ಅದು ನಿಮ್ಗ್ ಬರಲ್ಲ. ಅದು ನೀವು ಚಿಕ್ಕ ವಯಸ್ಸಿನಲ್ಲಿ ಈಗ ಏನಪ್ಪ ಅಂತಂದ್ರೆ ಮಾದೇವ್ ಆಗ್ಲಿ ಅಥವಾ ಚಂದ್ರಪ್ರಭಾ ಆಗ್ಲಿ, ಚಿಕ್ಕ ವಯಸ್ಸಿನಲ್ಲಿ ಚಂದ್ರಪ್ರಭಂಗೆ ನಾನು ಆಕ್ಟಿಂಗ್ ಮಾಡ್ಬೇಕು, ನಾನು ದೊಡ್ಡ ಇದಾಗ್ಬೇಕು ಇಲ್ಲ.
ಇಲ್ಲ, ನೀವ್ ಹೇಳ್ದಂಗೆ ಗಿಲ್ಲಿ
ಮಾದೇವ್ಗೆ ಆಗ್ಲಿ, ಏ ನಾನೇನೋ ಒಂದು ಯೂಟ್ಯೂಬ್ ನಡೆಸ್ಬೇಕಪ್ಪ ಅಥವಾ ಯಾವ್ದೋ ಒಂದು ದೊಡ್ಡ ಸಂಸ್ಕೃತಿ ಕಾರ್ಯಕ್ರಮದಲ್ಲಿ ನಾನು ತೊಡಗಿಸ್ಕೋಬೇಕು, ನನ್ನ ಜೀವನದಲ್ಲಿ ಹಾಡು ಹೇಳ್ಬೇಕು, ಇದೆಲ್ಲ ಇಲ್ಲ ನಿಮ್ಗೆ. ಬಟ್ ನಮ್ದೇನಾಗಿದೆ ಅಂದ್ರೆ ಚಿಕ್ಕ ವಯಸ್ಸಿಂದ ಹಿಂಗೆ ಬಂದಿರೋದ್ರಿಂದನ ಬೆಳಿಗ್ಗೆ ಎದ್ರಿ ಅವಮಾನ ಅಪಮಾನ. ಗಿಲ್ಲಿಗಾದ್ರೂ ಅಷ್ಟೇನೆ, ಗಿಲ್ಲಿನೂ ಚಿಕ್ಕ ವಯಸ್ಸಿಂದ ನಾನು ಆಕ್ಟರ್ ಆಗ್ಬೇಕು, ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂದ್ಕೊಂಡ್ ಬಂದಂತ ಗಿಲ್ಲಿಗೆ ಹೊಲ ಐತೆ, ತೋಟ ಐತೆ, ಮನೆ ಐತೆ, ಎಲ್ಲ ಐತೆ.
ಹ್ಮ್
ಆದ್ರೂ ಯಾ ಅಲ್ಲ ರೀ, ಅವ್ರ ಅಪ್ಪ ಅವಂಗ್ ವಯಸ್ಸಾಗೈತೆ, ಈ ಬಡತದ ಮಾನ ಮರ್ಯಾದೆ ಬೇಡವಾ?
ಇಲ್ಲ, ಹಂಗ ಅನ್ಸ್ಕೊಂಡಿದ್ದಾರೆ.
ಇಂಥ ಕಷ್ಟಗಳನ್ನ ನೋಡ್ಕೊಂಡ್ ಬಂದಾಗ ಇದು ತುಂಬಾ ಕಷ್ಟ ಅಲ್ಲ.
ಊರ್ಲಿ ಕೆಲವರು ಸ್ಟಾರ್ಟಿಂಗ್ ಅವ್ರನ್ನ ತರಲೆ ತರಲೆ ಆಡ್ತಾನೆ, ಈ ತರ ಎಲ್ಲ ಜಾಸ್ತಿ ಮಾತಾಡ್ತಾನೆ ಅಂತ ಬೈದಿದ್ದು ಕೆಲವ್ರು ಅಂದಿದ್ದು ಉಂಟಂತೆ.
ಹೌದು, ಇದು ಗಿಲ್ಲಿ ಈ ಈ ಅನುಭವನ ಅನುಭವಿಸ್ಕೊಂಡ್ ಬಂದಿದ್ದಾಗ ಅಲ್ಲಿ ಸಿಗುವಂತ ಒಂದ್ ಇದೇ ಬೇರೆ ಇರುತ್ತೆ.
ಹ್ಮ್
ಚಂದ್ರಪ್ರಭಂದು ನೀವು ಗಿಲ್ಲಿದು ನೀವು ಎಕ್ಸಾಂಪಲ್ ಕೊಟ್ರಲ್ಲ, ಅದಕ್ಕೋಸ್ಕರ ನಾನು ಈ ಒಂದು ವಿಷಯನ ಎಕ್ಸಾಂಪಲ್ ಆಗಿ ಕೊಡ್ತಾ ಇರೋದು.
ಅದಕ್ಕೆ ಓಕೆ, ಈಗ ಗಿಲ್ಲಿ ಇಷ್ಟೊಂದು ತಾಳ್ಮೆಯಿಂದ ಇರ್ಬೇಕು ಅಂತಂದ್ರೆ, ನಾವು ಗಿಲ್ಲಿ ಊರ್ಗ್ ಹೋಗಿದೀವಿ, ಅವ್ರ ಮನೆ ನೋಡಿದೀವಿ, ಅವ್ರ ತಂದೆ ತಾಯಿ ಮತ್ತೆ ಅವರೆಲ್ಲರೂ ಮಾತಾಡ್ಸಿದೀವಿ.
ಹ್ಮ್ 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 ಹೌದು ಹೌದು.
ಇನ್ನೂ ಕೂಡ ಅತಿ ಕಡು ಬಡತನದಲ್ಲೇ ಇರುವಂತದ್ದು, ಕಡು ಬಡತನದಲ್ಲೇ ಇರುವಂತದ್ದು. ಇವತ್ತಿನ ಜನರೇಷನ್ಲಿ ಎಲ್ಲ ಪ್ರತಿಯೊಬ್ಬರ ಹತ್ರನೂ ಸಾಮಾನ್ಯವಾಗಿ ಕೆಲವ್ರ ಹತ್ರ ಲಕ್ಷ ಲಕ್ಷಗಳೇ ಇರ್ತವೆ.
ಹ್ಮ್
ಆದ್ರೆ ಅವ್ರು ಇನ್ನೂ ಕೂಡ ಕುರಿ ಮೇಯಿಸುವಂತ ಒಂದು ಪದ್ಧತಿ, ಅದ್ರ ಮೇಲೆ ಡಿಪೆಂಡ್ ಆಗಿರುವಂತ ಒಂದು ಜನರು.
ಅಲ್ಲ, ಯಾರ್ರೀ ಬಡವ ಅದನ್ನ
ಆದ್ರೆ ಆ ಅಂತ ಇದರಿಂದ ಬಂದಂತ ವ್ಯಕ್ತಿ ಇವತ್ತು ಆನ್ ಸ್ಪಾಟ್ ಏನೋವನ್ನ ಕ್ರಿಯೇಟ್ ಮಾಡ್ತಾನೆ, ಒಂದು ಉತ್ತರ ಕೊಡ್ತಾನೆ ಅನ್ನೋದಿದ್ದೆಲ್ಲ ಆ ಕಲೆಗೆ ಜನ ಇವತ್ತು ಮನ್ಸೋತು ಗಿಲ್ಲಿ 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 ಅಂತಿದ್ದಾರೆ.
ಹಾ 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 ಎಸ್, ಅದರಲ್ಲಿ ಬೇರೆ ಡೌಟ್ ಇಲ್ಲ.
ಹ್ಮ್
ನನ್ನ ಪ್ರಕಾರ ಗಿಲ್ಲಿ ಇನ್ನೂ ಓಪನ್ ಆಗ್ಬೇಕು.
ಹ್ಮ್ ಅಲ್ಲಲ್ಲ, ಬೇಡ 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 ಬೇಡ, ನೀವ್ ಹೇಳ್ದ ಅಲ್ಲಲ್ಲ ಮುರಳಿಯವರೇ, ನೀವ್ ಹೇಳ್ದಂಗೆ ದಯವಿಟ್ಟು ಇನ್ನು ಗಿಲ್ಲಿ ದಯವಿಟ್ಟು ಓಪನ್ ಆಗ್ಬಿಟ್ರೆ ಅಲ್ಲಿರೋರೆಲ್ಲ ಬ್ಲಾಸ್ಟ್ ಆಗ್ಬಿಡ್ತಾರೆ.
ಗಿಲ್ಲಿ ಇನ್ನೂ, ಯಾಕೆಂದ್ರೆ ಹಳ್ಳಿ ಪ್ರತಿಭೆ, ಹಳ್ಳಿ ಪ್ರತಿಭೆ. ಹಾ ಹಾ ಹಾ
ದಯವಿಟ್ಟು ಗಿಲ್ಲಿ ಈಗ ಎಷ್ಟಿದಾನೋ ಆಮೇಲೆ ಇಲ್ಲಿ ಎಷ್ಟಿದಾನೋ ಅಷ್ಟೇ ಮಜವಾಗಿದ್ದಾನೆ.
ಆಡಕ್ಕೆ ಆಗಲ್ಲ ಅಂತೀರಾ? ಅಲ್ಲ, ಆಡಕ್ಕೆ ಆಗಲ್ಲ ಅಂತೀರಾ ಗಿಲ್ಲಿ?
ಹಾ, ಆಡಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ತುಂಬ ಏನಂತಂದ್ರೆ ತುಂಬಾ ಜಾಸ್ತಿ ಅವರು ಇದ್ ಮಾಡಕ್ ಹೋಯ್ತು ಅಂತಂದಾಗ ಅಲ್ಲಿ ಮ್ಯಾನೇಜ್ ಮಾಡೋರ್ಗೆ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ.
ಹ್ಮ್ ಹೌದು.
ಗಿಲ್ಲಿಗೆ ಎಷ್ಟಿದೆ ಅಷ್ಟೇ ಇರ್ಬೇಕು.
ಹಾ.
ನಿಜವಾಗ್ಲು ಎಷ್ಟು ಜನ ನೋಡ್ತಾರೆ ಅಂದ್ರೆ ಎಲ್ರು ಕೂಡ ಗಿಲ್ಲಿಗೋಸ್ಕರನೇ ಎಲ್ರು ಕುತ್ಕೊಂಡು ನೋಡ್ತಿದಾರೆ ಟಿವಿನ.
ಅಲ್ಲ, ಖಂಡಿತವಾಗಿ ಈಗ ನಾವು ಪಬ್ಲಿಕ್ ರಿವ್ಯೂಗೆ ಹೋದಾಗ ನೀವು ನಾವು ಹೋಗ್ತಾ ಇದ್ದಾಗ ನೋಡ್ತಾ ಇದೀವಲ್ಲ ನಾವೇನೆ, ನೂರು ಜನನ್ ಕೇಳಿದ್ರೆ ಶೇಕಡ ತೊಂಬತ್ತೇಳು ಭಾಗ, ತೊಂಬತ್ತೆಂಟು ಭಾಗ ಗಿಲ್ಲಿಯನ್ನೇ ಇದನ್ ಮಾಡೋದು.
ಹ್ಮ್ ಗಿಲ್ಲಿ ಹ್ಮ್
ನೂರು ಜನರಲ್ಲಿ ತೊಂಬತ್ತೇಳು ತೊಂಬತ್ತೆಂಟು ಜನ ಅವ ಗಿಲ್ಲಿ, ಏ ಗಿಲ್ಲಿ ಗೆಲ್ಬೇಕ್ರಿ, ಗಿಲ್ಲಿ ಗೆಲ್ಬೇಕು ಅಂತಾನೆ ಹೇಳ್ತಾರೆ. ಇನ್ನೊಂದು ಈ ಒಬ್ರು ಇಬ್ರು ಮೂವರು ಮಾತ್ರ ಇಲ್ಲ, ಎಲ್ರೂ ಚೆನ್ನಾಗ್ ಆಡ್ತಾ ಇದ್ದಾರೆ, ಅವರು ಚೆನ್ನಾಗ್ ಆಡ್ತಾ ಇದ್ದಾರೆ, ಇವರು ಚೆನ್ನಾಗ್ ಆಡ್ತಾ ಇದ್ದಾರೆ, ಅವರು ಹಂಗೆ ಇವ್ರು ಹಂಗೆ ಅಂತ ಹೇಳ್ಬೋದು ವಿನಃ ತೊಂಬತ್ತೇಳು ತೊಂಬತ್ತೆಂಟು ಭಾಗ ಗಿಲ್ಲಿಗೋಸ್ಕರನೇ ಬಿಗ್ ಬಾಸ್ ನೋಡ್ತಾ ಇರೋದು.
ಎಲ್ರು ಯಾಕೆಂದ್ರೆ ಅವನ್ ಆನ್ ಸ್ಪಾಟ್ ಮಾತಾಡ್ತಾನಲ್ಲ, ಪ್ರತಿಯೊಂದಕ್ಕೂ ಉತ್ತರ ಕೊಡ್ತಾನೆ.
ಎಸ್, ಅದ್ರ ಬಗ್ಗೆ ಡೌಟ್ ಇಲ್ಲ. ಹ್ಮ್
ಯಾರಾದ್ರೂ ಏನಾದ್ರು ಮಾಡಿದ್ರೆ ಅದಕ್ಕೆ ಕೀಟ್ಲೆ ತರ ಒಂದ್ ರೀತಿ ಮಾತಾಡೋದು, ಪ್ರತಿಯೊಂದಕ್ಕೂ ಏನಾದ್ರೂ ಒಂದು ರೋಮಾಂಚನಕಾರಿ ಹುಟ್ಟಿಸ್ತಾನಲ್ಲ, ಅದಕ್ಕೋಸ್ಕರ.
ಹ್ಮ್ ಎಸ್, ನನ್ಗೆ ಒಂದಿವತ್ತು ಕಮೆಂಟ್ ಬಂದಿತ್ತು ನಮ್ ಚಾನೆಲ್ ನಲ್ಲಿ, ಓಕೆನಾ?
ಏನು
ಬಿಗ್ ಬಾಸ್ ನಲ್ಲಿ ಗೆಲ್ಲೋದು ಗಿಲ್ಲಿ, ಗೆಲ್ಲಿಸೋದು ಅಶ್ವಿನಿ ಗೌಡ, ಯಾಕಂದ್ರೆ ಲಂಚದ ಪ್ರಭಾವ ಅಂತ ಒಂದು ಬೋರ್ಡ್ ಇದನ್ನ ಹಾಕ್ಬಿಟ್ಟು ಕಮೆಂಟ್ ಹಾಕ್ಬಿಟ್ಟು ಕೆಳಗಡೆ ಒಂದು ಟ್ಯಾಗ್ ಲೈನ್ ಏನೋ ಬರ್ದಿದ್ದ.
ಹ್ಮ್ ಹ್ಮ್
ಓಕೆನಾ, ನಾನು ಜಸ್ಟ್ ಲೈಕ್ ಕೊಟ್ಕೊಂತ ಹೋಗ್ತಾ ಇದ್ದೆ, ಇಲ್ಲ ಇಲ್ಲ ಇದೇನು ಡಿಫ್ರೆಂಟ್ ಆಗಿ ಬರ್ದಿದ್ದಾನಲ್ಲ ಅಂತ ನೋಡಿದಾಗ ಆ ತರ ಅನ್ನಿಸ್ತು. ನಿಜವಾಗ್ಲೂ ಈ ತರ ಆಗತ್ತಾ ಬಿಗ್ ಬಾಸ್ ನಲ್ಲಿ ಅಂತ?
ಇಲ್ಲ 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 ಇಲ್ಲ, ಆ ತರ ಆಗದಾದ್ರೆ ಅಲ್ಲಿ ಎಲ್ಲವೂ ಪಾರದರ್ಶಕವಾಗೇ ಇರ್ತದೆ.
ಹ್ಮ್ ಹ್ಮ್ ಹಾ
ಅಂದ್ರೆ ಈ ದೂರದ ಬೆಟ್ಟ ನುಣ್ಗೆ ಅನ್ನೋಂಗೆ ಯಾರೋ ನೋಡ್ದವ್ರು ಏನೋ ಹಾಕ್ಬಿಟ್ರೆ, ಈಗ ಬಿಗ್ ಬಾಸ್ ನಡೆಸ್ತಾ ಇರೋರು ಅವ್ರು ಇಲ್ಲಿ ಅವರು ಎಲ್ಲಿ ಅವರು ಎಲ್ಲ ದುಡ್ಡು ತಂದು ಹಾಕ್ತಾರೆ, ಒಂದಷ್ಟು ಚೆನ್ನಾಗಿ ಮನೋರಂಜನೆ ಕೊಡ್ತಿದ್ದಾರೆ.
ಹಾ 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 ಹಾ
ಹಂಗಂದ್ಬಿಟ್ಟು ಹಂಗಾದ್ರೆ ಎಲ್ಲವನ್ನೂ ಪ್ಲಾನ್ ಮುಖಾಂತರನೇ ಮಾಡ್ಬಿಡ್ಬೋದು.
ಹಾ ಹ್ಮ್
ನೀವು ನೋಡೋದಾದ್ರೆ ಕೆಲವ್ರು ಹೇಳ್ತಾರೆ ಇದು ಸ್ಕ್ರಿಪ್ಟೆಡ್ ಹಂಗೆ ಹಿಂಗೆ ಅಂತ. ಕೆಲವು ಸ್ಕ್ರಿಪ್ಟೆಡ್ ಆಗೋದಾದ್ರೆ ಅಲ್ಲಿ ಭಾವನೆಗಳಿದೆಯಲ್ಲ, ಅದು ನಂಗೆ ಹೇಳಕ್ಕಾಗಲ್ಲ, ವ್ಯಕ್ತಪಡಿಸಕ್ಕಾಗಲ್ಲ.
ಹಾ
ಹಂಗೆ ಈಗ ಅಶ್ವಿನಿ ಅವ್ರನ್ನು ಮತ್ತೆ ಯಾರು ಗಿಲ್ಲಿ ಅವ್ರನ್ನು ಕೂಡ ಈ ತರ ಓಲೈಕೆ ಮಾಡಿ ಹಿಂಗ್ ಮಾಡೋದು ಸರಿಯಲ್ಲ. ಅದೊಂದು ಆಟ ಅವ್ರು ಆಡ್ತಿದ್ದಾರೆ, ಇವ್ರು ಅವ್ರು ಬೈತಾರೆ, ಅವ್ರು ಇವ್ರು ಬೈತಾರೆ.
ಎಸ್.
ಆದ್ರೆ ಅದನ್ನು ಮೀರಿ ಚಾನಲ್ ಮೇ ಒಂದು.
ಅಲ್ಲ, ಈಗ ನಾನೀಗ ಓಕೆ ನಿಮ್ ನಿಮ್.